ನನ್ನ ಹೆಸರು ಪಾರ್ವತಿ ಡಿ ಎನ್, KR ನಗರದಿಂದ. ನಾನು ಓದುತ್ತಿರುವ ಕವಿತೆಯ ಶೀರ್ಷಿಕೆ ನೀನಿರದೆ ತಬ್ಬಲಿಯು ನಾ. ಸಾಗರದ ಅಲೆಗಳಂತೆ ನಿನ್ನೊಲವ ನೆನಪು ಅಪ್ಪಳಿಸಿದೆ ಮನಕ್ಕೆ, ತಬ್ಬಲಿಯ ಭಾವ ಇಮ್ಮಡಿಯಾಗಿಸಿದೆ. ನಾ ಯಾರಲ್ಲೂ ಕಾಣಲಿಲ್ಲ ನೀ ಕೊಟ್ಟ ಒಲವ, ಅಷ್ಟೊಂದು ಒಲವ ಬೊಗಸೆಯಲ್ಲಿ ಅಳೆದಳೆದು ತುಂಬಿದೆ ಈ ಖಾಲಿ ಮನವ. ಇಂದೇಕೆ ಈ ದೂರ ಸಹಿಸಲಾರದ ಆ ಮೌನ, ಮಾಡಿದೆ ನೆನೆ ನೆನೆದು ಅಲೆದಾಡೋ ದುಸ್ಥಿತಿಯ. ನೇಮ ನಿಷ್ಠೆ ಹಿಡಿಯಲಿಲ್ಲ ಕೈಯ, ಔಷಧೋಪಚಾರ ಸಂತೈಸುತ್ತಿಲ್ಲ ತನುಮನವ. ಬೇರೆ ಯಾರೂ ಕಾಣಲಿಲ್ಲವೇನು ಮೋಸದ ಬಣ್ಣವ ಹೃದಯಕ್ಕೆ ಹಚ್ಚಲು, ಬೇಕಿತ್ತೆ ಒಲವೇ ಕಾಣದ ಈ ಮನವು. ಹರಿಯುತ್ತಿದೆ ನೋಡು ಹೃದಯಕ್ಕೆ ನೀ ಹಚ್ಚಿದ ಮೋಸದ ಬಣ್ಣ ಇಂದು ರಕ್ತ ಕಣ್ಣೀರಾಗಿ. ಧನ್ಯವಾದಗಳು.
ಹಚ್ಚಿದ ಬಣ್ಣ.